ಮೂರು ರಾಷ್ಟ್ರಗಳಿಗೆ Trump checkmate. Canada, Mexico, China ಮೇಲೆ ಸುಂಕದ ಬಾಂಬ್. ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ ದಿನದಿಂದಲೇ ತಮ್ಮ ಆದೇಶಗಳು, ನಿಯಮಗಳಿಂದ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡ್ತಿರುವ ಡೊನಾಲ್ಡ್ ಟ್ರಂಪ್ ಈಗ ವಾಣಿಜ್ಯ ಸಮರ ಸಾರಿದ್ದಾರೆ. ಒಂದೇ ಬಾರಿಗೆ ಚೀನಾ, ಕೆನಡಾ ಹಾಗೂ ಮೆಕ್ಸಿಕೋ ರಾಷ್ಟ್ರಗಳನ್ನು ಗುರಿಯಾಗಿಸಿಕೊಂಡು ಸುಂಕ ಹೆಚ್ಚಳದ ಬಾಂಬ್ ಹಾಕಿದ್ದಾರೆ. ಶನಿವಾರವೇ ಟ್ರಂಪ್ ಅಮೆರಿಕಕ್ಕೆ ಆಮದಾಗುವ ಉತ್ಪನ್ನಗಳ ಮೇಲೆ ತೆರಿಗೆ ಏರಿಸುವ ಆದೇಶಕ್ಕೆ ಸಹಿ ಮಾಡಿದ್ದಾರೆ. ಕೆನಡಾ ಮತ್ತು ಮೆಕ್ಸಿಕೋದಿಂದ ಬರುವ ಉತ್ಪನ್ನಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ವಿಧಿಸಲಾಗಿದೆ. ಇನ್ನು ಆರ್ಥಿಕ ಬೆಳವಣಿಗೆಯಲ್ಲಿ ಅಮೆರಿಕಕ್ಕೆ ಸಡ್ಡು ಹೊಡೆಯುತ್ತಿರುವ ಚೀನಾ ಮೇಲಿನ ಉತ್ಪನ್ನಗಳಿಗೆ ಹತ್ತು ಪರ್ಸೆಂಟ್ ಸುಂಕ ಹಾಕಲಾಗಿದೆ. ಈ ಹೊಸ ತೆರಿಗೆ ಹೊರೆಯ ಆದೇಶವು ಫೆಬ್ರವರಿ ನಾಲ್ಕು ಮಂಗಳವಾರದಿಂದಲೇ ಜಾರಿಗೆ ಬರಲಿದೆ. ಇದು ಹೊಸ ವಾಣಿಜ್ಯ ವ್ಯಾಪಾರ ಸಮರಕ್ಕೆ ನಾಂದಿ ಹಾಡಲಿದೆ ಅಂತ ಆರ್ಥಿಕ ತಜ್ಞರು ವಿಶ್ಲೇಷಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದರಿಂದಾಗಿ ಬೆಲೆ ಏರಿಕೆಯನ್ನು ಒಳಗೊಂಡ ಹಣದುಬ್ಬರ ಹೆಚ್ಚಳಕ್ಕೆ ಕಿಚ್ಚು ಹಚ್ಚಲಿದೆ. ಜಾಗತಿಕ ಬೆಳವಣಿಗೆಗೆ ಮತ್ತೊಂದು ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಈಗಾಗಲೇ ಅಕ್ರಮ ವಲಸಿಗರನ್ನ ದೇಶದಿಂದ ಹೊರಗೆ ಹಾಕೋಕೆ ಬೇಕಾದ ಎಲ್ಲ ಕ್ರಮಗಳನ್ನ ಡೊನಾಲ್ಡ್ ಟ್ರಂಪ್ ಕೈಗೊಳ್ತಿದ್ದಾರೆ. ಕ್ರೂರ ಅಪರಾಧಿಗಳನ್ನ ಕ್ಯೂಬಾದ ಗ್ವಾಂಟೆನೊವಾ ಕೊಲ್ಲಿಯ ಜೈಲಿನಲ್ಲಿ ಬಂಧಿಸಿಡೋಕೆ ಸಕಲ ವ್ಯವಸ್ಥೆ ಮಾಡೋಕೆ ಸೂಚನೆ ಕೊಟ್ಟಿದ್ದಾರೆ. ಇನ್ನು ತೈಲ ಮತ್ತು ಇಂಧನಕ್ಕೆ ಸಂಬಂಧಿಸಿದ ವಸ್ತುಗಳ ಮೇಲೆ ಸುಂಕದ ಬಗ್ಗೆ ತೈಲ ಸಂಸ್ಕರಣಾ ಸಂಸ್ಥೆಗಳು ಆತಂಕ ವ್ಯಕ್ತಪಡಿಸಿವೆ. ಇದರ ಬೆನ್ನಲ್ಲೇ ಕೆನಡಾದಿಂದ ಬರುವ ಇಂಧನ ವಸ್ತುಗಳ ಮೇಲೆ ಶೇಕಡ ಹತ್ತರಷ್ಟು ತೆರಿಗೆ ಹಾಗೂ ಮೆಕ್ಸಿಕೋದಿಂದ ಬರುವ ವಸ್ತುಗಳ ಮೇಲೆ ಪೂರ್ತಿ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆಯನ್ನ ಟ್ರಂಪ್ ವಿಧಿಸಿದ್ದಾರೆ. ಅಮೆರಿಕ ಆಮದು ಮಾಡಿಕೊಳ್ತಿರುವ ಒಟ್ಟು ಕಚ್ಚಾ ತೈಲದಲ್ಲಿ ಕಾಲು ಭಾಗದಷ್ಟು ಕೆನಡಾದಿಂದಲೇ ಬರ್ತಿದೆ. ಅಮೆರಿಕದ ಸೆನ್ಸಸ್ ಬ್ಯೂರೋ ಡೇಟಾದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರು ಬಿಲಿಯನ್ ಡಾಲರ್ ಮೊತ್ತದಷ್ಟು ಕಚ್ಚಾ ತೈಲವನ್ನು ಆಮದು ವಹಿವಾಟು ನಡೆಸಲಾಗಿದೆ. ಇನ್ನು ಅಮೆರಿಕದಲ್ಲಿ ಯಾವುದೇ ಕಾರು, ಬೈಕ್, ಟ್ರಕ್ ಸೇರಿದಂತೆ ಆಟೋಮೊಬೈಲ್ ಉತ್ಪನ್ನಗಳು ಪೂರ್ಣ ರೂಪಕ್ಕೆ ಬರುವುದಕ್ಕೂ ಮುನ್ನ ಕೆನಡಾ ಮತ್ತು ಮೆಕ್ಸಿಕೋ ನಡುವೆ ಹೋಗಿ ಬರಬೇಕಾದ ಅನಿವಾರ್ಯತೆ ಇದೆ. ಕೆನಡಾ ಮತ್ತು ಮೆಕ್ಸಿಕೋದಲ್ಲಿ ವಾಹನಗಳ ತಯಾರಿ ನಡೀತಿರೋದ್ರಿಂದ ಆಟೋಮೊಬೈಲ್ ಕಂಪನಿಗಳಿಗೆ ಗಡಿ ದಾಟಿ ವಾಹನಗಳ ಪೂರೈಕೆಗೆ ಹೆಚ್ಚುವರಿ ತೆರಿಗೆ ಹೊರೆ ಬೀಳಲಿದೆ. ಈ ಹೊಸ ಸುಂಕದ ಬಗ್ಗೆ ಚೀನಾ ಸದ್ಯಕ್ಕೆ ಸೈಲೆಂಟ್ ಆಗಿದೆ. ಆದರೆ ಮೆಕ್ಸಿಕೋ ಮತ್ತು ಕೆನಡಾ ರಾಷ್ಟ್ರಗಳು ಸಿಡಿದೆದ್ದಿವೆ. ಇದಕ್ಕೆ ತಕ್ಕ ಬೆಲೆಯನ್ನು ನೀವು ತೆರಬೇಕಾಗುತ್ತೆ ಅಂತ ಅಮೆರಿಕದ ವಿರುದ್ಧ ಗುಡುಗಿವೆ. ನಮಗೆ ಈ ಸಮರ ಬೇಕಾಗಿಲ್ಲ, ಆದರೆ ಅಮೆರಿಕ ತೆರಿಗೆಯ ಹೊರೆ ಹಾಕೋಕೆ ಬಂದ್ರೆ ಅವರ ವಸ್ತುಗಳ ಮೇಲೂ ನಾವು ಸುಂಕ ಹೆಚ್ಚಿಸುತ್ತೇವೆ ಅಂತ ಕೆನಡಾ ಎಚ್ಚರಿಕೆ ಕೊಟ್ಟಿದೆ. ವ್ಯಾಪಾರ ಸಮರವು ಅಮೆರಿಕಕ್ಕೆ ತಿರುಗುಬಾಣ.
ಹೆಚ್ಚಾಗಲಿದೆ ವಾಹನ, ಔಷಧ, ಇಂಧನ ದರ. ಮೆಕ್ಸಿಕೋ, ಕೆನಡಾ ಹಾಗೂ ಚೀನಾ ಈ ಮೂರು ರಾಷ್ಟ್ರಗಳೊಂದಿಗೆ ಅಮೆರಿಕಕ್ಕೆ ದೀರ್ಘಕಾಲದ ವ್ಯಾಪಾರ ಸಂಬಂಧವಿದೆ. ಆದರೆ ಟ್ರಂಪ್ ಅವರ ಈಗಿನ ನಡೆಯು ಮತ್ತೊಂದು ಜಾಗತಿಕ ವ್ಯಾಪಾರ ಸಮರಕ್ಕೆ ಮುನ್ನುಡಿ ಬರೆಯುವ ಆತಂಕ ಎದುರಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣಾ ಪ್ರಚಾರದಲ್ಲಿಯೂ ಟ್ರಂಪ್ ಆಮದು ವಸ್ತುಗಳ ಮೇಲೆ ಸುಂಕ ಹಾಕುವುದನ್ನು ಭರವಸೆಯಾಗಿ ಘೋಷಣೆ ಮಾಡಿದ್ರು. ಆದರೆ ವಾಸ್ತವದಲ್ಲಿ ಯಾವುದೇ ರಾಷ್ಟ್ರವು ಆಮದು ಮಾಡಿಕೊಳ್ಳುವ ವಸ್ತುಗಳ ಮೇಲೆ ತೆರಿಗೆ ಹೆಚ್ಚಿಸಿದರೆ ಅದರ ನೇರ ಪರಿಣಾಮ ತಮ್ಮದೇ ರಾಷ್ಟ್ರದ ಜನರ ಮೇಲೆ ಹಾಗೂ ಕೈಗಾರಿಕೆಗಳ ಮೇಲೆ ಆಗುತ್ತೆ. ಬೆಲೆ ಏರಿಕೆಯ ಬಿಸಿಯನ್ನ ಕೊನೆಯದಾಗಿ ಜನಸಾಮಾನ್ಯರು ಅನುಭವಿಸಬೇಕಾಗುತ್ತೆ. ಕೆನಡಾ ಹಾಗೂ ಮೆಕ್ಸಿಕೋದ ಎಲ್ಲ ಬಗೆಯ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆ ಹಾಕಲಾಗ್ತಿದೆ. ಕೆನಡಾದ ಇಂಧನ ಹಾಗೂ ತೈಲ ಉತ್ಪನ್ನಗಳ ಮೇಲೆ ಶೇಕಡ ಹತ್ತರಷ್ಟು ಸುಂಕ ವಿಧಿಸಲಾಗಿದೆ. ಇನ್ನು ಚೀನಾದ ಎಲ್ಲ ಉತ್ಪನ್ನಗಳ ಮೇಲೆ ಹತ್ತು ಪರ್ಸೆಂಟ್ ಸುಂಕ ಹೇರುವ ಆದೇಶಕ್ಕೆ ಟ್ರಂಪ್ ಸಹಿ ಬಿದ್ದಿದೆ. ಮಂಗಳವಾರ ಮಧ್ಯರಾತ್ರಿಯಿಂದಲೇ ಈ ಹೊಸ ಸುಂಕ ಅನ್ವಯವಾಗಲಿದ್ದು, ಹಾಲಿ ಇರುವ ತೆರಿಗೆ ಜೊತೆಗೆ ಹೊಸದನ್ನ ವಿಧಿಸಲಾಗ್ತಿದೆ. ಅಕ್ರಮ ವಲಸಿಗರು ಹಾಗೂ ಮಾದಕ ವಸ್ತುಗಳು ಅಮೆರಿಕದ ಗಡಿ ದಾಟಿ ಬರೋದನ್ನ ನಿಲ್ಲುವವರೆಗೂ ಆಮದು ಸುಂಕ ಜಾರಿಯಲ್ಲಿರುತ್ತೆ ಅಂತ ಟ್ರಂಪ್ ಬೆದರಿಕೆ ಹಾಕಿದ್ದಾರೆ. ವಲಸಿಗರು ಅಕ್ರಮವಾಗಿ ನುಸುಳದಂತೆ ಮೆಕ್ಸಿಕೋ ಹಾಗೂ ಕೆನಡಾ ಈಗಾಗಲೇ ಕ್ರಮಗಳನ್ನು ತೆಗೆದುಕೊಂಡಿದೆ. ಗಡಿಯಲ್ಲಿ ಹೆಲಿಕಾಪ್ಟರ್, ಡ್ರೋನ್ ಕಣ್ಗಾವಲು ಇರಿಸಲಾಗಿದೆ. ಆದರೂ ಟ್ರಂಪ್ ಈಗ ವಾಣಿಜ್ಯ ಸಮರ ಸಾರಿದ್ದಾರೆ. ಚೀನಾ, ಮೆಕ್ಸಿಕೋ ಹಾಗೂ ಕೆನಡಾದಿಂದ ಯಾವುದೇ ವಸ್ತುಗಳು ಬಂದರೂ ಅವುಗಳ ಬೆಲೆಯು ಅಮೆರಿಕದಲ್ಲಿ ತೆರಿಗೆಯಷ್ಟೇ ಪ್ರಮಾಣದಲ್ಲಿ ಹೆಚ್ಚಳವಾಗಲಿದೆ. ಅಮೆರಿಕ ಆಮದು ಮಾಡಿಕೊಳ್ತಿರೋ ಒಟ್ಟು ಪ್ರಮಾಣದಲ್ಲಿ ಮೂರನೇ ಒಂದು ಭಾಗದಷ್ಟು ವಸ್ತುಗಳು ಈ ರಾಷ್ಟ್ರಗಳಿಂದಲೇ ಆಗ್ತಿವೆ. ವಾಹನಗಳು, ಔಷಧ, ಟಿಂಬರ್, ಎಲೆಕ್ಟ್ರಾನಿಕ್ಸ್, ಸ್ಟೀಲ್, ಕಚ್ಚಾ ತೈಲ ಸೇರಿದಂತೆ ಹಲವು ವಸ್ತುಗಳು ಅಮೆರಿಕಕ್ಕೆ ಆಮದಾಗ್ತಿವೆ. ಈಗ ಸುಂಕ ಹೆಚ್ಚಳದ ಭೀತಿಯು ಹಲವು ಕಂಪನಿಗಳನ್ನು ಕಂಗೆಡಿಸಿವೆ. ಹಾಗೆ ಅದರ ನೇರ ಪರಿಣಾಮವು ಷೇರುಪೇಟೆ ಹಾಗೂ ಕರೆನ್ಸಿಗಳ ಮೇಲೂ ಕೂಡ ಆಗ್ತಾ ಇದೆ.